ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಡಾಕ್ಟರ್ ದೇವರಾಜ್ ರೆಡ್ಡಿ, ಅಂತರ್ಜಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆಯ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ವೀಡಿಯೋಗಳನ್ನ ಭಾಳಷ್ಟು ಜನ ನೀವು ನೋಡ್ತಾ ಇದ್ದೀರಾ. ಸಾಕಷ್ಟು ಹೊಸ ಹೊಸ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾ ಇದ್ದೇನೆ. ಬೇಸಿಗೆಯಲ್ಲಿ ಎಷ್ಟೆಲ್ಲ ನೀರಿನ ಸಮಸ್ಯೆಗಳನ್ನ ಫೇಸ್ ಮಾಡಿದ್ವಿ, ಈಗ ಬೀಳುವಂಥ ಮಳೆ ನೀರನ್ನ ಯಾವ ಥರ ಸಂರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವೀಡಿಯೋಗಳನ್ನ ಕೊಡ್ತಾ ಹೋಗ್ತೀನಿ. ನಮ್ಮ ಯೂಟ್ಯೂಬ್ ವೀಡಿಯೋಗಳನ್ನು ಲೈಕ್ ಮಾಡೋದು, ಶೇರ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಹೇಳಿ ಏರಿಯಾದಲ್ಲಿ.
ಇಲ್ಲಿ ಸರ್, ಇಲ್ಲಿ ಏರಳಿ ಭದ್ರಾವತಿ ರೋಡಲ್ಲ ಸರ್.
ಹ್ಞೂ ಹ್ಞೂ ಒಟ್ಟು ಕೋಲಾರದವ್ರು ಹೋದಂಗೆ ನೀವು 1.5 ಸಾವಿರ ಅಡಿ, 2,000 ಅಡಿ ಹೋಗ್ಬೇಕಂತ ಹೊರಟಿದ್ದೀರಿ.
ಸರ್ ಇದು ಈಗ ಅನಿವಾರ್ಯತೆ ಒಂದಿಲ್ಲ, ಎಲ್ಲರೂ ಪ್ರತಿಯೊಬ್ಬರು ಈಗ ನಿಮ್ಮ ಸಜೆಷನ್ ಪ್ರಕಾರ ಇಂಗು ಗುಂಡಿ ಮಾಡಿ ಎಲ್ಲೆಲ್ಲಿ ಅವಕಾಶ ಇದೆಯೋ ಅದು ಮಾಡಿದ್ರೆ ಇಂತ ಸರ್ ಇದಕ್ಕೆ ಬಂಡವಾಳ ಹಾಕಕ್ಕೆ ಲೈಕ್ ಮಾಡಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಆಲ್ಟರ್ನೇಟ್ ಹೊಸ ಬೋರಿಗೆ ಹೋಗ್ತಾರೆ ಹೊರತು ಇದಕ್ಕೆ ಹೋಗಿರಲ್ಲ.
ಬೋರ್ಗೆ ಹೋಗ್ತಾರೆ
ಇದಕ್ಕೇನು ಹೇಳ್ತಾರೆ ಸರ್ ಜನರದ್ದು ತಪ್ಪು ಕಲ್ಪನೆ ಏನು ಹೇಳಿ ಸರ್ ಉತ್ತರ ಹೆಂಗೆ ಹೇಳ್ಬೇಕು ಸರ್ ನಾವು?
ಅಲ್ಲ, ಭಾಳ ಇದು
ಆಮೇಲೆ ಮತ್ತೆ ಮಳೆಗಾಲ ಚೆನ್ನಾಗಾಯ್ತು ಅಂದ್ರೆ ನೀರು ಕೊನೆಯ ಪಕ್ಷ ನೀರು ತಡೆ ಹಿಡಬೇಕು ಅನ್ನೋ ಪರಿಜ್ಞಾನನೂ ಇಲ್ಲ ಅಂದರೆ ಹೆಂಗೆ ಸರ್ ಹೇಳೋದು ನಾವು?
ಒಟ್ಟು ಭೂಮಿಯಲ್ಲಿ ನೀರಿದೆ ಅಂತ. ಇದು 900 ಎಷ್ಟಂದ್ರಿ?
90 ನಮ್ಮದು ನೀರು, ನಿಮ್ಮದು ನೀರಿದ್ದು ನಾವು ಅನಾವಶ್ಯಕವಾಗಿ ಬೋರ್ವೆಲ್ಲಿಗೆ ಹೋಗ್ಬಿಟ್ಟಿವಿ ಸರ್. ಅದು ಆ್ಯಕ್ಚುಲಿ ನಾವು ಅದು ನಮಗೆ ಸಮಸ್ಯೆ ಏನು ಗೊತ್ತಾ, ಎಲ್ಲರೂ 900 800 ನೀರಿಲ್ಲ ಅಂದಾಗ ನಿಮ್ದು ಇದರಲ್ಲಿ ನೀರಿದೆ ಏನು ಗ್ಯಾರಂಟಿ ನಮಗೆ ಗೊತ್ತಾಗಲಿಲ್ಲ ಸರ್.
ಹ್ಞೂ ಹ್ಞೂ
ಅದು
ಕರೆಕ್ಟು. ಹ್ಞೂ ನೋಡಿ, 900 ಚಿಲ್ಲರೆ. ಟೋಟಲ್ ಎಷ್ಟು ಅಡಿ ಹೋದ್ರಿ ಇದು?
1040 ಸರ್.
1040.
ಹಾಂ ಸರ್.
ಹ್ಞೂ ಹ್ಞೂ ಈ ಥರ ಒಂದೊಂದು ಬೋರ್ಗೆ 2.25 ಲಕ್ಷ ಬೋರ್ಗಾದರೆ
ಸರ್ ನಾವು ತೋಟ ಮಾಡೋದ್ರಲ್ಲಿ ಆಗ್ತಾ ಇಲ್ಲ ಸರ್.
ಅದು ಶೀಟು ಕೆಂಪು ಬಣ್ಣ ಆಗಿರೋದು ಏನು ಕಾರಣ?
ಅದು ನಮಗೆ ಗೊತ್ತಿಲ್ಲ ಸರ್. ಅದು ನೀರು ಪ್ರಾಬ್ಲಮ್ ಸರ್. ಅದು ಏನು ಪ್ರಾಬ್ಲಮ್ ಅದು ಸರ್? ಅದು
ನೋಡಿ, ಇಲ್ಲಿ ನಿಮ್ಮ ನೀರು ಬಂದಾಗ ಸ್ವಲ್ಪ ಅದು ಕೆಂಪಾಗೈತಲ್ಲ,
ಅಲ್ಲಿ ಅಂದರೆ ಬೇರೆ ಜೇಡಿ ಮಣ್ಣಿದೆ ಸರ್ ಅಲ್ಲಿ, ಆ ಕಾರಣಕ್ಕೆ ಇರ್ಬೋದು.
ಜೇಡಿ ಮಣ್ಣಿದೆ
ಇದು ಯಾವ ನಮಗೆ ಗೊತ್ತಾಗ್ತಿಲ್ಲ ಸರ್, ಇದು ಏನು ಕಾರಣ ಅಂತ ಸರ್ ಅದು.
ನೋಡಿ, ಆ ನೀರು ಬಿದ್ದರೆ ಜಾಗದಲ್ಲಾಗಿದೆ.
ಹಾಂ ಸರ್, ಹೌದು ಸರ್, ಈ ಬೋರ್ಲ್ಲೂ ಆಗಿದೆ ಸರ್.
ಈ ಬೋರಲ್ಲೂ ಅಷ್ಟೇ ಅಲ್ವಾ?
ಹೌದು ಸರ್.
ನೀರು ಪರೀಕ್ಷೆ ಮಾಡಿಸಿಲ್ಲಲ್ಲ?
ಇಲ್ಲ ಸರ್, ಇನ್ನೂ ಕೆಂಪಣ್ಣಾಗಿದೆ ಸರ್.
ಹ್ಞೂ
ಸರ್ ಏನು ಪ್ರಾಬ್ಲಮ್ ಸರ್ ಅದು?
ಅಲ್ಲ, ಒಂದ್ಸರಿ ನೀರು ಪರೀಕ್ಷೆ ಮಾಡಿ ನೋಡಬೇಕು.
ಹೌದಾ ಸರ್?
ಹ್ಞೂ ಯಾವುದಂತ ಗೊತ್ತಾಗಲ್ಲ ಅದು.
ಹಾಂ ಸರ್, ನೀರು ಮುಟ್ಬೇಡಿ ಸರ್ ಅದು.
ಹ್ಞೂ
ಹಾಂ ಹ್ಞೂ ಸರಿ, ಅದು ಲೈಟಾಗಿ ಗ್ರೌಂಡಿಗೆ ಇದೆ ಅದು, ಏನು ಪ್ರಾಬ್ಲಮ್ ಅಂತ ಗೊತ್ತಾಗಿಲ್ಲ.
ಹೌದಾ? ಹಾಂ ಹಾಂ. ಎಷ್ಟು ನೀರು ಬರ್ತಾಯಿದೆ?
ಹಾಂ ಸರ್, ಹಾಂ ಹಾಂ ಸರ್, ಕಂಟಿನ್ಯೂಸ್ ಬರ್ತೀವಿ.
ಎಷ್ಟು ನೀರು ಬರ್ತಾಯಿದೆ ಒಟ್ಟು ಕಂಟಿನ್ಯೂ?
ನಿಮ್ಮದು ರೀಚಾರ್ಜ್ ಮಾಡೋದು ಗ್ರೇಟ್ ಆಗಿದೆ ಸರ್. ಅದು
ಹ್ಞೂ
690 ಅಡಿ ನೀರು ಬಿದ್ದಿದೆ ಸರ್.
ಹ್ಞೂ ಹ್ಞೂ
710 ಅಡಿ ಬೋರ್ವೆಲ್ ಅದು. ಆ್ಯಕ್ಚುಲಿ ನೀವು ಮೋಟ್ರ್ ಬಿಟ್ಟರೆ 560 ಅಡಿ ಮಾತ್ರ ಅದು.
ಹ್ಞೂ
ಎಲ್ಲವೂ ಡೀಪ್ನಾಗ ಆಳದಲ್ಲಿ ನೀರು ಹೋಗಿದೆ ಅಷ್ಟೇ ಸರ್. ಅದು ಕಂಟಿನ್ಯೂಸ್ ನೀರು ಬರ್ತಿದೆ.
ಬರ್ತಾಯಿತ್ತು ಅದು.
ಈ ಸರ ಎಲ್ಲ ಬರಂಗೆ ಅಂತ ಅಂತ ಈ ವರ್ಷದಲ್ಲಿ ಆಗಿದ್ದೆ 3 ಮಳೆನೇ ಆಯ್ತು ನಮಗೆ.
ಹ್ಞೂ ಈಗ ಪೈಪ್ ಅಲ್ಲೇ ಓಪನ್ ಮಾಡ್ಬೋದಾ ಬೋರ್ ಹತ್ರ?
ಸರ್, ಅಲ್ಲಿ ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್.
ಯಾಕೆ? ಚೂರು ಒಂದೆರಡು ನಿಮಿಷ ಹಿಂಗೆ ತಕ್ಷಣ.
ಹಾಂ, ಆಯ್ತು.
ಹಾಂ, ನಿಜಲಿಂಗಪ್ಪರು ಬರ್ರಿ ಇಲ್ಲಿ, ಇಲ್ಲಿ ಬರ್ರಿ.
ಹೇಳಿ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಮ್ಮ ಜೊತೆಯಲ್ಲಿ ಮಾಚನಾಯಕನಹಳ್ಳಿಯ ಪ್ರಗತಿಪರ ರೈತರಾದಂಥ ನಿಜಲಿಂಗಪ್ಪ ಅವ್ರನ್ನ ಮುಟ್ಕಿದ್ದಾರೆ. ಅವರ ತೋಟಕ್ಕೆ ಬಂದಿದ್ದೇವೆ. ಅವ್ರ ತೋಟದಲ್ಲಿ ಅಡಿಕೆ, ಕೋಕೋ, ಬೇರೆ ಬೇರೆ ಪೆಪ್ಪರ್ ಎಲ್ಲ ಥರದ ಬೆಳೆಗಳನ್ನ ನೋಡ್ತಾ ಇದ್ವಿ. ಅವರು ಬೋರ್ recharge ಮಾಡಿದ್ದಾರೆ. ಮಾಡಿ ಅವರ ಅನುಭವ ಅವರಿಂದಲೇ ಕೇಳ್ಕೊಂಡು. ನಿಜಲಿಂಗಪ್ಪರೇ, ನಿಮ್ಮದು ಮಾಚನಾಯಕನಹಳ್ಳಿ, ಚನ್ನಗಿರಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಊರು.
ಹಾಂ ಸರ್. ಹೌದು ಸರ್. ಹೌದು ಸರ್.
ಈಗ ನೀವು ಬೋರ್ recharge ಮಾಡಿದ್ರಲ್ಲ, ಎಷ್ಟು ವರ್ಷ ಆಯ್ತು ಈಗ?
ಸರ್, ಬೋರ್ recharge ಮಾಡಿ 2 ವರ್ಷ ಆಯ್ತು ಸರ್.
2 ವರ್ಷ ತುಂಬಿತು. 2 ವರ್ಷ ಅಂದರೆ ಒಂದು ಮಳೆಗಾಲ, ಎರಡು ಮಳೆಗಾಲ ಆಗಿದೆ.
ಎರಡು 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 ಮಳೆಗಾಲ ಆಯಿತು.
ಕಳೆದ ವರ್ಷ ಅಂತೂ ಮಳೆನೇ
ಸಫಿಷಿಯೆಂಟ್ ಇತ್ತು ಸರ್, ನೀರಿನ ಸಮಸ್ಯೆ ಆಗಲಿಲ್ಲ.
ಆಗಲಿಲ್ಲ. ಈಗ ನಿಮ್ಮದು ಬೋರ್ recharge ಮಾಡ್ತಕ್ಕಂಥ ಬೋರ್ ಎಷ್ಟು ಅಡಿ ಬೋರ್ ಅದು?
ಸರ್, ಒಂದು 680, ಒಂದು 710 ಅಡಿ ಸರ್.
ಎರಡು ಬೋರ್ಗೂ recharge ಆಯಿತು.
recharge ಮಾಡ್ತಿದ್ವಿ ಸರ್.
ಎರಡು ಬೋರ್ recharge ಮಾಡಿದ್ಮೇಲೆ ಎಷ್ಟು ಬದಲಾವಣೆ ಆಯಿತು ನಿಮಗೆ?
ಸರ್, ಅತಿ ಅಜಗಜಾಂತರ ಬದಲಾವಣೆ, ಅನುಕೂಲ ಭಾಳ ಆಯ್ತು ಸರ್.
ಅನುಕೂಲ ಆಯಿತು.
ಯಾಕೆ 1 ಇಂಚ್ ಹೊಡಿತಿದ್ರೆ 2 ಇಂಚ್ ನೀರು ಹೊಡೀತು ಇಲ್ಲಿವರೆಗೂ.
ಹ್ಞೂ ಹ್ಞೂ ಇಲ್ಲ, ಯಾಕಂದರೆ ಈ ವರ್ಷ ಚನ್ನಗಿರಿಯಲ್ಲಿ 6-6 ಇಂಚು ಹೊಡೆಯತಕ್ಕಂಥವು, ಸೂಳೆಕೆರೆ ಪಕ್ಕದಾಗಿರ್ತಕ್ಕಂಥ ಬೋರ್ ನಿಂತವು.
ಚನ್ನಗಿರಿಯಲ್ಲಿ ಎಲ್ಲ ಇದ್ದಂಥವನ್ನೇ ನಿಂತೋದ್ವು. ನಮ್ಮದು ಕಂಟಿನ್ಯೂಸ್ ಇದೆ. ನೀರು ಕಮ್ಮಿ ಆಗಿರ್ಬೋದು, ಫೋರ್ಸ್ ನಿಂತಿಲ್ಲ ಸರ್, ನಿಂತಿಲ್ಲ ಸರ್.
ನೀರು ನಿಂತಿಲ್ಲ, ನೀರು ನಿಂತಿಲ್ಲ. ಅದು ನಿಮ್ಗೆ ಇವತ್ತು ಒಂದು ಆಸ್ತಿ.
ಪ್ಲಸ್ ಪಾಯಿಂಟ್. ಅದ್ರ ಜೊತೆಗೆ ಅಕ್ಕಪಕ್ಕದವರು 800 1000 ಅಡಿ ಹೋದರೂ ನಮ್ಮದು ನಿಂತಿಲ್ಲ.
ಹ್ಞೂ
800 1000 ಅಡಿ ಬೋರ್ ನಿಂತಿದ್ದಾವೆ.
ನಿಮ್ಮ ಸುತ್ತಲೂ ಎಲ್ಲ ಈ ವರ್ಷ ನೀವು ಹೇಳ್ತಾ ಇದ್ರಿ ಎಷ್ಟೋ 80 ಎಷ್ಟೋ ಬೋರ್ ಕೊಡಿಸಿದ್ರಿ ನಿಮ್ಮೂರಲ್ಲಿ ಅಂತ.
ನಮ್ಮೂರಲ್ಲಿ 80 ಬೋರ್ವೆಲ್ ಆಗಿದೆ ಸರ್ ಇಲ್ಲಿಗೆ.
80 ಇಲ್ಲಿವರೆಗೆ ಈ ವರ್ಷದಲ್ಲಿ.
ಇಲ್ಲಿಗೆ ಈ ವರ್ಷದಲ್ಲಿ ಜನವರಿಂದ ಇಲ್ಲಿಗೆ
ಹ್ಞೂ ಇಲ್ಲಿಗೆ 80 ಬೋರ್ ಕೊಡಿದಾರೆ. ಅದರಲ್ಲಿ ಸುಮಾರು ಒಂದು 60 ಫೇಲ್ ಆಗಿದ್ದಾವೆ, ಒಂದು 20 ಪಾಸ್ ಆಗಿದ್ದಾವೆ.
20 ಪಾಸ್ ಆಗಿದೆ ಸರ್.
20 ಪಾಸ್ ಆಗಿರೋವಾದರೂ ಜಾಸ್ತಿ ಹೇಳ್ಕೊಳ್ಳೋಂಥ ನೀರೇನಲ್ಲ.
ಅದರಲ್ಲಿ ಕೆಲವು ಒಂದು 15 ದಿನ ರನ್ನಿಂಗ್ನಾಗಿದೆ ಸರ್. ಮತ್ತು ಅದ್ರಲ್ಲಿ ನೀರು ಬಿದ್ದು ಸಹ 15 ದಿವಸ 10 ದಿವಸ ನೀರು ಹೊಡೆದು ನಿಂತ.
ಹ್ಞೂ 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 ಓಕೆ, ಹಾಗಾಗಿ ನಿಮ್ಗೆ ಈಗ recharge ಮಾಡೋದ್ರಿಂದ ತುಂಬ ಅನುಕೂಲ ಆಗಿದೆ.
ಹೌದು ಸರ್, ನೀರು ಚಾರ್ಜ್ ಮಾಡೋದು ಬರ್ತಿ ಅನುಕೂಲ ಆಗಿದೆ ಸರ್.
ಅನುಕೂಲ ಆಗಿದೆ. ನೋಡಿ, ಈಗ ನಿಮ್ಮ ಭೂಮಿನ ಹೇಳ್ತಾ ಇದೆಯಲ್ಲ, ಎಲ್ಲ ಪೂರ್ತಿ ಹಸಿರಾಗಿದೆ, ತಂಪಿದೆ ನೋಡಿ.
ಹಾಂ ಸರ್.
ಈಗ ನಿಮ್ಮ ತೋಟಕ್ಕೆ ಬಂದರೆ ಅಂಥ ಬಿಸಿಲಲ್ಲಿ ಒಳ್ಳೆ ಕೂಲಾದಂಥ ವಾತಾವರಣ ಇದೆ.
ಹೌದು ಸರ್. ಹೌದು ಸರ್.
ಈಗ ನೀವು ಅಡಿಕೆಯಲ್ಲಿ ಏನೇನು ಬೆಳೆ ಹಾಕಿದ್ರೆ ಅಡಿಕೆ ಮಧ್ಯದಲ್ಲಿ?
ಸರ್, ಕೊಕ್ಕೋ ಇದೆ ಸರ್, ಆಮೇಲೆ ಕಾಳುಮೆಣಸು ಇದೆ ಸರ್, ಜಾಕಾಯಿ ಇದೆ ಸರ್.
ಹ್ಞೂ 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 ಈಗ ಅಡಿಕೆ ಎಷ್ಟಿದೆ?
ಸರ್, ಅಡಿಕೆ ಈಗ ನನ್ನ ಭಾಗ ನಮ್ಮ ಅಣ್ಣ ತಮ್ಮದು ಒಟ್ಟು ನೀರು ಬೋರ್ ಒಟ್ಟಾರಿಗೆ ಸರ್.
ಹ್ಞೂ 3 ಭಾಗ. ಹ್ಞೂ 3 ಎಕರೆ.
ನಮ್ಮ ಭಾಗ 3 ಎಕರೆ ಬಂದಿದೆ ಸರ್.
ಈಗ 3 ಎಕರೆಗೆ ಅಡಿಕೆ ಎಷ್ಟಿದೆ?
ಸರ್, ಅಡಿಕೆ 3 ಎಕರೆಯಲ್ಲಿ 2 ಎಕರೆ ಫಸಲಿ ಬಂದಿದೆ ಸರ್.
ಹ್ಞೂ
ಇನ್ನೊಂದು ಎಕರೆ ಆ ಕಡೆ ನುಗ್ಗೆ, ಬಾಳೆ, ಜಾಕಾಯಿ ಇದೆ ಸರ್.
ಹ್ಞೂ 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 ಕೋಕೋ?
ಇನ್ನೊಂದು ಎಕರೆಯಲ್ಲಿ. ಕೊಕ್ಕೋ 1 ಎಕರೆಯಲ್ಲಿ ಇದೆ ಸರ್.
ಹ್ಞೂ, ಅದು ಫಸಲು ಬಂದಿದೆಯಲ್ಲ?
ಹಾಂ, ಬಂದಿದೆ ಸರ್.
ಹ್ಞೂ, ಓ, ಪರವಾಗಿಲ್ಲ ಹಾಗಾದ್ರೆ.
ಈ ಸರಿ 50 kg ಆಗಿದೆ ಸರ್ ನಮಗೆ.
ಹ್ಞೂ,
ಸ್ಟಾರ್ಟಿಂಗ್ ರೇಟ್ ಕಮ್ಮಿ ಇತ್ತು ಸರ್, ಈಗ ಒಳ್ಳೆ ರೇಟ್ ಇದೆ ಸರ್ ಕೊಕ್ಕೋ.
ಹ್ಞೂ, ಈಗ ನೀವು ಅದು ಮಾರಕ್ಕೆ ಯಾವ ಕಡೆ ಹೋಗ್ತೀರಾ?
ಇದು ಶಿವಮೊಗ್ಗ ಕ್ಯಾಂಪಲ್ಲಿ ಹೋಗ್ತೀವಿ ಸರ್.
ಇಲ್ಲ, ಹ್ಞೂ, ಹೆಂಗಿದೆ ರೇಟ್ ಕೆ ಜಿಗೆ?
ಸರ್, ಈ ಜನವರಿಯಲ್ಲಿ ಕೊಟ್ಟಿದ್ದು ನಾವು 24,000 ರೂಪಾಯಿ ಕ್ವಿಂಟಲ್ ನನಗೆ.
ಕ್ವಿಂಟಾಲು.
ಈಗ 80,000ರಿಂದ 90,000 ರೂಪಾಯಿ ಕ್ವಿಂಟಲ್ ಇದೆ ಸರ್.
ಅಬ್ಬೋ, ಅಷ್ಟು ರೇಟ್ ಆಗಿದೆ.
ಹಾಂ ಸರ್.
ಮತ್ತೆಲ್ಲ ರೈತರು ಅಡಿಕೆ ಮಧ್ಯದಲ್ಲಿ ಒಂದು ಬೆಳೆ ಹಾಕೊಂಡ್ರೆ
ಅವಕಾಶ ಇದೆ ಸರ್. ಒಂದು ಎರಡನೇದು ಹೆಂಗೆ ಗೊತ್ತಾ ಸರ್, ನಮಗೆ ನೀರಿನ ಅವಕಾಶ ಬಿಸಿಲು ಅವಾಯ್ಡ್ ಆಗುತ್ತೆ ಸರ್.
ಹ್ಞೂ, ಬಿಸಿಲು, ಹ್ಞೂ,
ಆಮೇಲೆ ಅದಕ್ಕೆ ಪ್ರೂನಿಂಗ್ ಮಾಡೋದ್ರಿಂದ ವರ್ಷಕ್ಕೆ ಎರಡು ಟೈಮು ನಮಗೆ ಹಸಿರಲ್ಲೇ ಗೊಬ್ಬರ ಆಗುತ್ತೆ
ಗೊಬ್ಬರ ಆಗುತ್ತೆ.
ಸೈಡ್ ಆದಾಯನೋ ಸ್ವಲ್ಪ ಆದಾಯನೂ ಬರುತ್ತೆ ಸರ್.
ಒಟ್ಟು ಎಷ್ಟು ಗಿಡ ಇದೆ ಅಂದರೆ ಕೋಕೋ?
80 ಗಿಡ ಇದೆ ಸರ್.
80 ಗಿಡ. ಪೆಪ್ಪರ್ ಎಲ್ಲ ಮರಗಳು ಹಾಕ್ಸಿರಲ್ಲ?
ಎಲ್ಲ ಮರಗಳು ಹಾಕಿ ಸರ್. ಆ್ಯಕ್ಚುಲಿ ಪೇಪರು ಅತಿ ಹೆಚ್ಚು ನೀರು ತೇವಾಂಶ ಆಯಿತು ಅಂದರೆ ಪೇಪರ್ ಹೋಗುತ್ತೆ ಸರ್.
ಹೋಗುತ್ತೆ.
ಹಾಗಾಗಿ ಡೌನ್ ತೆಂಬಕ್ಕೆ ಮಾತ್ರ ಪೇಪರ್ ಇದೆ ಸರ್.
ಹ್ಞೂ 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 ಮತ್ತು ನಿಮ್ಗೆ ಅಡಿಕೆ ಇಳುವರಿಲಿ ಏನಾದರೂ ವ್ಯತ್ಯಾಸ ಆಯಿತಾ?
ಒಂದು 180 ಗಿಡನೇ ಇದೆ, 1 ಕ್ವಿಂಟಲ್ ಕಾಳುಮೆಣಸು ಆಗಿದೆ ಸರ್. ಅಡಿಕೆ ಇಳುವರಿ ಹೌದು ಸರ್, ಆಗಿದೆ ಸರ್, ಇಂಪ್ರೂವ್ ಆಗಿದೆ ಸರ್.
ಹ್ಞೂ, ಇಂಪ್ರೂವ್ ಆಗಿದೆ. ಹ್ಞೂ, ಅಡಿಕೆ ಇಳುವರಿ.
ಮಳೆ ನೀರು ಕೊಯ್ಲಾಗಿಂದ್ರೆ ನೀವು ಹೇಳ್ದಂಗೆ ಹೇಳಿದ್ರಿ ಸರ್ ನೀವು ಆ್ಯಕ್ಚುಲಿ ನೀವು ಬೋರ್ವೆಲ್ ನೀರಿಗೂ ಮಳೆ ರೀಚಾರ್ಜ್ ಮಾಡಿದ್ಮೇಲೆ ನೀರು ಟೆಸ್ಟ್ ಮಾಡಿಸ್ರಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಾನು ಮಾಡಿಸಿಲ್ಲ.
ಹ್ಞೂ,
ಇಳುವರಿಲಿ ಆ ಗಿಡ ಕಲರ್ ಬದಲಾವಣೆಯಲ್ಲೇ ಗೊತ್ತಾಯ್ತು ಸರ್.
ಗೊತ್ತಾಗ್ತಿದೆ. ಒಂದು ಕೊಳವೆ ಬಾವಿಗೆ ಮರುಪೂರ್ಣ ಮಾಡೋದ್ರಿಂದ ಅಂತರ್ಜಲನೂ ಹೆಚ್ಚಾಗುತ್ತೆ ಮತ್ತು ನೀರಿನ ಗುಣಮಟ್ಟ.
ಹಾಂ ಸರ್. ಹಾಂ ಸರ್.
ಯಾಕಂದರೆ ಈಗ ನೋಡಿ, 900 ಸಾವಿರದಿಂದ ಬರ್ತಕ್ಕಂಥ ನೀರು ಸಾಮಾನ್ಯವಾಗಿ ಅದು ನೀರನ್ನೋಕ್ಕಿಂತಲೂ ಒಂದು ಅಷ್ಟು ಲವಣಾಂಶಗಳು ಜಾಸ್ತಿ ಇರುತ್ತೆ.
ಹಾಂ ಸರ್.
ಈ ಮಳೆ ನೀರನ್ನ ಬೋರಿಗೆ ಕುಡಿಸೋದ್ರಿಂದ ಮಳೆ ನೀರೇ ಬೋರೊಳಗಿರ್ತದೆ.
ಹಾಂ ಸರ್.
ಆವಾಗ ನಿಮಗೆ ತೋಟದ ಮೇಲೆ ಹೆಚ್ಚು.
ಹಾಂ ಸರ್. ನೀವು ಪರೀಕ್ಷೆ ಮಾಡಿಸಿ ಅಂತ ಹೇಳಿದ್ರಿ ಸರ್. ಈಗ ಒಂದು ಸತಿ ಮಾಡಿಸಿ, ರೀಚಾರ್ಜ್ ಆದಮೇಲೆ ಒಂದು ಸತಿ ಮಾಡಿಸ್ರಿ ಅಂತ ಹೇಳಿದ್ರೆ ಆ್ಯಕ್ಚುಲಿ ನಾನು ಮಾಡಿಸಲಿಲ್ಲ ಸರ್ ಅದು.
ಹ್ಞೂ, ಆದರೂ ನಿಮ್ಗೆ ಗೊತ್ತಾಗುತ್ತೆ ಬದಲಾವಣೆ ಯಾವುದು.
ಹಾಂ, ಬದಲಾವಣೆ ಗೊತ್ತಾಯ್ತು ಸರ್.
ಹ್ಞೂ, ಬನ್ನಿ ತೋಟ ನೋಡಿ ನನಗೆ. ಈಗ ಕೋಕೋ ಎಷ್ಟು ದಿವಸಕ್ಕೆ ಬೆಳೆ ಬರುತ್ತಿದ್ದು?
ಸರ್, ಎರಡು ವರ್ಷ ಕಂಪ್ಲೀಟ್ ಆಗಿ 3ನೇ ವರ್ಷಕ್ಕೆ ನಮ್ಗೆ ಈಲ್ಡ್ ಕಮ್ಮಿ ಆಗುತ್ತೆ ಸರ್.
2 ವರ್ಷ ಆದಮೇಲೆ.
ಹಾಂ ಸರ್.
ಹ್ಞೂ, ಈಗ ಬೆಳೆ ಬರೋದು ಯಾವ ತಿಂಗಳಲ್ಲಿ?
ಸರ್, ವರ್ಷದ ಎಲ್ಲ ಟೈಮಲ್ಲೂ ಬೆಳೆ ಬರ್ತಾನೆ ಇರುತ್ತೆ ಸರ್.
ಹ್ಞೂ ಹ್ಞೂ,
ಮೇಯಿಂದ ಸ್ವಲ್ಪ ಈಲ್ಡ್ ಜಾಸ್ತಿ ಆಗುತ್ತೆ ಸರ್.
ಮೇ ತಿಂಗಳಿಂದ.
ಮೇ ತಿಂಗಳಲ್ಲಿ ಈಲ್ಡ್ ಜಾಸ್ತಿ ಆಗುತ್ತೆ ಸರ್.
ಹ್ಞೂ, ಈಗ ನೋಡ್ಬೋದಾ ಕೋಕೋನ?
ವರ್ಷದ ಎಲ್ಲ ಟೈಮಲ್ಲೂ ಕಾಯಿ ಬರ್ತಾ ಏನು ಸರ್?
ಕೋಕೋ ನೋಡ್ಬೋದು ಈಗ?
ಹಾಂ, ನೋಡ್ಬೋದು ಸರ್.
ಹ್ಞೂ, ಯಾವ ಗಿಡದಲ್ಲಿದೆ?
ನೋಡ್ಬೋದು. ಹೂವಾಗೋದು ಆಗ್ತಾ ಇದೆ ಸರ್, ರೀಚಾರ್ಜ್ ಆಗ್ತಿದೆ, ಕಾಯಿ ಆಗೋದಾಗಿದೆ ಸರ್.
ಹ್ಞೂ
ನಿನ್ನೇನು ಕಟಾವಾಗಿದೆ ಸರ್.
ಹ್ಞೂ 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 ಒಂದೊಂದೊಂದು 200 ಗ್ರಾಮ್ ಬರುತ್ತಾ?
ಇಲ್ಲ ಸರ್, ಒಳಗಡೆ ಬೀಜ ಮಾತ್ರ ನಮಗೆ ಕೌಂಟಿಂಗು 50 ಗ್ರಾಮ್ ಬರ್ಬೋದು ಸರ್ ಒಂದು ಕಾಯಿಂದ.
ಹ್ಞೂ, ಬೀಜ.
ಬೀಜ.
ಹ್ಞೂ ಹ್ಞೂ ಈಗ ನಿಮಗೆ ಮಾರ್ಕೆಟ್ಗೇನು ಸಮಸ್ಯೆ ಇಲ್ವಾ?
ಮಾರ್ಕೆಟಿಗೆ ಸಮಸ್ಯೆನೇ ಇಲ್ಲ ಸರ್.
ಹ್ಞೂ, ನಿಮ್ಮ ಚನ್ನಗಿರಿ ರೈತರು ಭಾಳಷ್ಟು ಜನ ಅಡಿಕೆಯಲ್ಲಿ ಬೇಸಾಯ ಹೊಡೆದು ನೀಟಾಗಿ ಇಟ್ಕೊಂಡಿರ್ತಾರೆ,
ಹಾಂ ಸರ್. ಸರ್, ಆ್ಯಕ್ಚುಲಿ 5 ವರ್ಷ ಆಯ್ತು ಸರ್, ನಾನು ಒಂದು ಕಲ್ಟಿವೇಷನು ಮಾಡಿಲ್ಲ ಸರ್.
ಮಾಡೇ ಇಲ್ಲ. ಜಮೀನೊಳಗೆ ಯಾವುದು ಟ್ರ್ಯಾಕ್ಟ್ರು, ಎತ್ತಿನ ಉಳುಮೆಯ.
ಟ್ರ್ಯಾಕ್ಟ್ರ್ ಏನಿಲ್ಲ ಸರ್. ನೀವು ಹೇಳಿದ್ರಿ, ನಾವು ಆ್ಯಕ್ಚುಲಿ ಹೇಳಿದ್ರಿ ಸರ್ ನಿಮಗೆ, ನೀವು ವಸತಿ ಬಂದಾಗಲೇ ನೀವು ಒಂದು ವಿಡಿಯೋ ಮಾಡಿದಾಗ ನಾವು ಕಲ್ಟಿವೇಷನ್ ಯಾಕೆಂದರೆ ಪ್ರಯೋಗಕ್ಕಂತಲೇ ಮಾಡಿಬಿಟ್ಟಿದ್ದೀವಿ ಸರ್.
ಹ್ಞೂ, ಹೇಳಿದ್ರು.
ಅದನ್ನ ಕಲ್ಟಿವೇಷನ್ ಮಾಡ್ತಾ ಇದ್ದೀನಿ 1 ಎಕರೆನ ಆ ಕಡೆದನ್ನ ಇದನ್ನ ಕಲ್ಟಿವೇಷನ್ ಮಾಡ್ತೀವಿ.
ಹ್ಞೂ, ಆ ಕಡೆದು ಇದು ಮಾತ್ರ ಮಾಡ್ತಾಯಿಲ್ಲ.
ವ್ಯತ್ಯಾಸ ನೋಡಬೇಕಂತ ಎಲ್ಲರೂ 4 ವರ್ಷ 5 ವರ್ಷ ಸಾವಯವಕ್ಕೆ ಬರ್ತಾರೆ, ಈಲ್ಡ್ ಕಮ್ಮಿ ಆಯ್ತು ಅಂತಂದು ಬದಲಾವಣೆ ನಮ್ದು ಏನಾರಾಗಿರಲಿ ಇದೊಂದು ನೋಡೋಣ, ಇದೊಂದು ಪ್ರಯತ್ನ ಮಾಡೋಣ, ಒಂದು 10 ವರ್ಷ ತನಕ ಇರಲಿ ಅಂತಂದು.
ಮತ್ತು ಖಂಡಿತ ನಿಮ್ಗೆ ಬದಲಾವಣೆ ಅಂತ ಆಗಿದೆ. ನೋಡಿ ಇಲ್ಲಿ ಹೆಂಗೆ ತಂಪಿದೆ ಅಂದರೆ ಒಂಥರ AC ರೂಮಲ್ಲಿ ಇದ್ದಂಗೆ ಆಗಿದೆ ಇಲ್ಲಿ ಬಂದ ತಕ್ಷಣ.
ಹೌದು ಸರ್.
ಓಕೆ.
ಪ್ರೂನಿಂಗ್ ಮಾಡಿಲ್ಲ ಸರ್ ಆ್ಯಕ್ಚುಲಿ ನಾವು ಈ ಕೊಕ್ಕೋನ, ಯಾಕೆಂದ್ರೆ ಈ ವರ್ಷ ತೇವಾಂಶ ಇದು ಬಿಸಿಲು ಭಾಳ ಇದೆ ಅನ್ನೋ ಉದ್ದೇಶ.
ಬಿಸಿಲಿತ್ತಲ್ಲ, ಹಂಗಾಗಿ ನೀವು ಮಾಡೋಕ್ಕೋಗಿಲ್ಲ.
ಹಾಂ ಸರ್.
ಓಕೆ.
ಗೋಕೃಪಾಮೃತ, ಜೇನು ಸಾಕಾಣಿಕೆ ಇದೆ ಸರ್.
ಗೋಕೃಪಾಮೃತನ ಮಾಡ್ತಾಯಿದ್ರ?
ಹಾಂ ಸರ್.
ಪಕ್ಕ ನೀವು ನ್ಯಾಚುರಲ್ ಫಾರ್ಮರ್ ಅಲ್ಲ?
ಹಾಂ ಸರ್.
ಮತ್ತು ಜೇನು ಸಾಕಣೆನೂ ಇದೆ?
ಹಾಂ ಸರ್.
ಎಷ್ಟು ಪೆಟ್ಟಿಗೆ ಇದೆ?
ಸರ್, ಆ್ಯಕ್ಚುಲಿ 7 ಪೆಟ್ಟಿಗೆ ಇದೆ. ಈ ಸತಿ ನೀರಿನ ಸಮಸ್ಯೆಯಿಂದ ಆ ಕಡೆ ಗಮನ ಇಲ್ಲ. 3 ಪೆಟ್ಟಿಗೆಯಲ್ಲಿ ಮಾತ್ರ ಜೇನಿದೆ ಸರ್ ಈ ಸರಿ.
ಹ್ಞೂ ಹ್ಞೂ ಕಾಫಿನೂ ಹಾಕಿದ್ರಾ?
ಹಾಂ ಸರ್, ಕಾಫಿ ಇದೆ ಸರ್, ಮನೆ ಬಳಕೆಗೆ ಮಾತ್ರ ಸರ್.
ಹ್ಞೂ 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 ಓಕೆ, ಬನ್ನಿ ನಿಮ್ಮ ಬೋರ್ವೆಲ್ ನೋಡೋಣ ಬನ್ನಿ. ಪ್ರತಿಯೊಬ್ಬ ರೈತರು ಈ ವಿಧಾನ ಅನುಸರಿಸಿದ್ದೇ ಆದರೆ ಖಂಡಿತ ನಮಗೆ ನೀರಿನ ಸಮಸ್ಯೆನ ನಾವು ಸರಳವಾಗಿ.
ಹಾಂ ಸರ್. ಹೌದು ಸರ್. ಇದೇನು ಗೊತ್ತಾ ಸರ್, 20 ದಿವಸಕ್ಕೆ ಒಂದು ಟೈಮ್ ನೀರು ಕೊಟ್ಟರು ನಮಗೆ ಅಡಿಕೆ ಗಿಡ ಇದು ಮಕ್ಕಳೇ ಬಿಡೋದಿಲ್ಲ ಸರ್.
ಹ್ಞೂ. ಎಳೆ ಬಿಡಲ್ಲ.
ಕೆಲವರೆಲ್ಲ 8 ದಿವಸ ಮೊಳೆ ಬಿಟ್ಕೊಳ್ಳೆ ಗರಿಯೆಲ್ಲ ಕೆಳಗೆ ಜೊತೆ ಬೀಳುತ್ತೆ.
ಇದಾಗ್ತದೆ. ಹ್ಞೂ.
ನೀವು ಅವೆರಡು ಕೇಳಿದ್ಮೇಲೆ ಎಕ್ಸಸ್ ಆಗ್ತಾ ಹೋಗ್ತಿತ್ತು ಅಂತ ಇದೊಂದು ಮಾಡಿದ್ವಿ ಸರ್ ಮತ್ತೆ.
ಮಾಡಿದ್ರಾ? ಇಲ್ಲ, ಒಳ್ಳೇದು. ಒಟ್ಟು ನೀರು ಎಲ್ಲೂ ಹೊರಗೆ ಹೋಗ್ಬಾರ್ದು ಅಷ್ಟೇ ನಮ್ಮ ಉದ್ದೇಶ.
ಹಾಂ ಸರ್. ಸರಿ.
ಹ್ಞೂ.